ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಎಂ.ಜಿ.ಎಸ್.ವಿ ಮೈದಾನದಲ್ಲಿ ಆಯೋಜಿಸಲಾಗಿದ್ದ ಬೃಹತ್ ಆರೋಗ್ಯ ಮೇಳವನ್ನು ಉದ್ಘಾಟಿಸಿದ ಜಿಲ್ಲಾ ಉಸ್ತುವಾರಿ ಸಚಿವ ಕೆ. ವೆಂಕಟೇಶ್ ಮತ್ತು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ ದಿನೇಶ್ ಗುಂಡೂರಾವ್. ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕು ಪಟ್ಟಣದ ಬೃಹತ್ ಆರೋಗ್ಯ ಮೇಳವನ್ನು ಜ್ಯೋತಿ ಬೆಳಗಿಸುವುದರ ಮೂಲಕ ಉದ್ಘಾಟಿಸಿ ಮಾತನಾಡಿದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವ, ಆರೋಗ್ಯ ಭಾಗ್ಯ ಪ್ರತಿ ಮನೆ ಮನೆಗೆ ತಲುಪಿಸುವ ಉದ್ದೇಶ ಕರ್ನಾಟಕ ಸರ್ಕಾರದ್ದಾಗಿದೆ ಎಂದು ಅಭಿಮತ ವ್ಯಕ್ತಪಡಿಸಿದರು. ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಸಂಯುಕ್ತಾಶ್ರಯದಲ್ಲಿ ನಗರದ ಎಂ.ಜಿ.ಎಸ್.ವಿ ಕಾಲೇಜು ಆವರಣದಲ್ಲಿ ಹಮ್ಮಿಕೊಂಡಿದ್ದ ಬೃಹತ್ ಆರೋಗ್ಯ ಮೇಳ ಉದ್ಘಾಟಿಸಿ ಮಾತನಾಡಿದರು. ರಾಜ್ಯ ಕಾಂಗ್ರೆಸ್ ಸರ್ಕಾರ ರಾಜ್ಯದ ಜನರ ಆರೋಗ್ಯ ರಕ್ಷಣೆ ಹಾಗೂ ಉಚಿತ ಆರೋಗ್ಯ ಸೇವೆ ಕಲ್ಪಿಸುವ ನಿಟ್ಟಿನಲ್ಲಿ ದೂರದೃಷ್ಟಿ ಇಟ್ಟುಕೊಂಡು ಕಾರ್ಯಗತವಾಗುತ್ತಿದೆ. ಇದರ ಅಡಿಯಲ್ಲಿ ಇಂದು ಕೊಳ್ಳೇಗಾಲದಲ್ಲಿ ಎಂದೆಂದೂ ಕಾಣದ ಬೃಹತ್ ಆರೋಗ್ಯ ಮೇಳ ಹಮ್ಮಿಕೊಂಡಿದ್ದು, ಇದರಲ್ಲಿ ನಿರೀಕ್ಷೆಗೂ ಮೀರಿದ ಜನರು ಭಾಗಿಯಾಗಿರುವುದು ಸಂತಸ ತಂದಿದೆ. ಮೇಳದಲ್ಲಿ ಜನರಿಗೆ ಎಲ್ಲ ರೀತಿಯ ಸೌಲಭ್ಯ ಉಚಿತವಾಗಿ ಕಲ್ಪಿಸುವುದೇ ನಮ್ಮ ಗುರಿ ಮತ್ತು ರಾಜ್ಯಾದ್ಯಂತ ಇಂತಹ ಮೇಳ ನಡೆಸಲಾಗುವುದು ಎಂದು ತಿಳಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವರಾದ ಕೆ. ವೆಂಕಟೇಶ್, ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದ ದಿನೇಶ್ ಗುಂಡೂರಾವ್, ಶಾಸಕರುಗಳಾದ ಎ ಆರ್ ಕೃಷ್ಣಮೂರ್ತಿ, ಗಣೇಶ್ ಪ್ರಸಾದ್, ಎಂಆರ್ ಮಂಜುನಾಥ್, ಜಿಲ್ಲಾಧಿಕಾರಿಗಳಾದ ಶಿಲ್ಪಾನಾಗ್, ಸಿಇಒ ಆನಂದ್ ಪ್ರಕಾಶ್ ಸೇರಿದಂತೆ ಹಲವರು ಭಾಗಿಯಾಗಿದ್ದರು.
ಎನ್ ಎಚ್ ಎಮ್ಮಿನ ವಿಶೇಷವಾದಂಥ ಕಾರ್ಯಕ್ರಮ ಇಲ್ಲಿ ನಡೀತಾ ಇದೆ. ಬಹುಶಃ ಈ ರೀತಿಯಾದಂಥ ಒಂದು ಆರೋಗ್ಯ ಮೇಳ ಹಿಂದೆ ಸರ್ಕಾರದಲ್ಲಿ ಯಾರೂ ಕೂಡ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಮಾಡಿರಲಿಲ್ಲ. ನಾನು ಆರೋಗ್ಯ ಸಚಿವನಾದ ನಂತರ ನನ್ನ ಕ್ಷೇತ್ರದಲ್ಲಿ ಒಂದು ಆರೋಗ್ಯ ಮೇಳವನ್ನು ಮಾಡಿದೆ. ಅದು ಕೂಡ ಇಷ್ಟು ದೊಡ್ಡದಾಗಿರಲಿಲ್ಲ. ಅದನ್ನು ಮಾಡಿದಾಗ ನನಗನ್ನಿಸೋದು, ಇದು ಯಾಕೆ ನಾವು ಬೇರೆ ಬೇರೆ ಕಡೆ, ಬೇರೆ ಬೇರೆ ತಾಲೂಕುಗಳಲ್ಲಿ, ಅದರಲ್ಲೂ ಕೂಡ ದೂರ ಇರುವಂಥ ತಾಲೂಕುಗಳು ಮತ್ತು ಗುಡ್ಡಗಾಡ ಪ್ರದೇಶಗಳಿಗೆ ಹತ್ತಿರದಲ್ಲಿರುವಂಥ ತಾಲೂಕುಗಳಿಗೆ ಯಾಕೆ ಈ ಮೇಳ ಈ ಮೇಳಗಳನ್ನು ಯಾಕೆ ಮಾಡಬಾರ್ದು ಅಂತ ನಾನು ಆಲೋಚನೆ ಮಾಡಿದೆ. ಆ ಒಂದು ಸಂದರ್ಭದಲ್ಲಿ ನಾನು ಕೊಳ್ಳೇಗಾಲ ಮತ್ತು ಅನೂರು ಬಂದಿದ್ದೆ. ನಮ್ಮ ಮಂಜುನಾಥ್ ಅವರು ಕೂಡ ಇದ್ರು. ಅಲ್ಲಿ ಈ ಒಂದು ಬಹಳ ರೇರ್ ಒಂದು ಇರುವಂಥ ಕಾಯಿಲೆಗೆ ತುತ್ತಾಗಿರ್ತಕ್ಕಂಥ ಮಕ್ಕಳನ್ನು ನೋಡೋದಕ್ಕೆ ಬಂದಿದ್ದೆ ನಾನು. ಅವಾಗ ಇಷ್ಟೊಂದು ಒಂದು ಈ ಒಂದು ಪ್ರದೇಶದಲ್ಲಿ ಇಲ್ಲಿಯ ಜನರಿಗೆ ಈ ರೀತಿಯಾದಂಥ ಒಂದು ಮೇಳವನ್ನು ಮಾಡಿದ್ರೆ ಅನುಕೂಲ ಆಗುತ್ತೆ ಅಂತ ನನಗೆ ಆ ಸಂದರ್ಭದಲ್ಲಿ ಯೋಚನೆ ಬಂದಾಗ ನಮ್ಮ ಕೃಷ್ಣಮೂರ್ತಿ ಅವರು, ಮಂಜುನಾಥ್ ಅವರೆಲ್ಲ ಸಿಕ್ಕಿದ್ರು. ಅವಾಗ ನಾನು ಅವತ್ತೇ ತೀರ್ಮಾನ ಮಾಡಿ ಇಲ್ಲೇ ಒಂದು ಆರೋಗ್ಯ ಮೇಳವನ್ನು ಮಾಡೋಣ ಅಂತ ಹೇಳಿ ನಮ್ಮ ಅಧಿಕಾರಿಗಳಿಗೆ ಹೇಳಿದೆ.
ಅವರು ನಮ್ಮ ಅಧಿಕಾರಿಗಳು ಕೂಡ ಅಷ್ಟೇ ಒಂದು ಉತ್ಸಾಹದಿಂದ ಹೌದು ಸರ್ ಮಾಡೋಣ ಅಂತ ಹೇಳಿದ್ರು. ಯಾಕಂದ್ರೆ ಇಂಥ ಇಷ್ಟೆಲ್ಲ ಕೆಲಸ ಆಗ್ಬೇಕಾದ್ರೆ ನಾವುಗಳು ಹೇಳಿ ಹೋಗ್ಬಿಡ್ತೀವಿ, ಮಾಡೋರು ಆಸಕ್ತಿಯಿಂದ ಮಾಡ್ಬೇಕು, ಇಲ್ಲದೆ ಹೋದ್ರೆ ಯಶಸ್ಸಾಗಿ ಯಶಸ್ವಿಯಾದಂಥ ಕಾರ್ಯಕ್ರಮ ಆಗೋದಿಲ್ಲ. ಆದ್ರೆ ಇಲ್ಲಿಯ ಜಿಲ್ಲಾ ಆಡಳಿತದ ನಮ್ಮ ಆರೋಗ್ಯ ಇಲಾಖೆ ಎಲ್ಲ ಅಧಿಕಾರಿಗಳು ಎಲ್ಲರೂ ಕೂಡ ಇದನ್ನ ನಾವು ಮಾಡೋಣ ಅಂತ ಅವರಲ್ಲಿ ಉತ್ಸಾಹ ನೋಡಿದಾಗ ನನಗೆ ಅದ್ರ ಬಗ್ಗೆ ನಂಬಿಕೆ ಬಂದು ತದನಂತರ ಇನ್ನು ಇನ್ನೊಮ್ಮೆ ಒಂದ್ಸಲ ಭೇಟಿ ಕೊಟ್ಟು ನಾನು ಈ ಜಾಗ ಎಲ್ಲ ನೋಡ್ಕೊಂಡು ಹೋಗಿದ್ದೆ. ನಾನು ನಮ್ಮ ಕೃಷ್ಣಮೂರ್ತಿ ಅವರೆಲ್ಲ ನೋಡ್ಕೊಂಡು ಹೋಗಿದ್ದೆ. ಈ ಜಾಗನೂ ಕೂಡ ಚೆನ್ನಾಗಿದೆ ಅಂತ ಹೇಳಿ ಇವತ್ತು ಇದೇ ಒಂದೇ ಒಂದು ಅದು ಜನರ ಹತ್ರ ಹೋಗುವ ವೈದ್ಯರ ಒಂದು ಮತ್ತು ಬೇರೆ ಬೇರೆ ಅನೇಕ ಏನೇನು ನಾವು ತಪಾಸಣೆ ಮಾಡ್ಕೊಳ್ತಕ್ಕಂಥದ್ದಕ್ಕೆ ಆ ಇಲ್ಲಿ ಇರುವಂತ ಸಲಕರಣೆಗಳು, ಎಕ್ವಿಪ್ಮೆಂಟ್ಗಳು ಇರೋದಿಲ್ಲ ಮತ್ತು ಬೇಕಾಗಿರುವಂಥ ಟೆಕ್ನಿಷಿಯನ್ಗಳು ಕೂಡ ಇರೋದಿಲ್ಲ. ಆ ಕಾರಣದಿಂದ ನಾವು ಇಲ್ಲಿ ಒಂದು ಸಮಗ್ರವಾದಂಥ ಎಲ್ಲ ಒಂದು ಏನೇನು ಬೇರೆ ಬೇರೆ ಆ, ನಮ್ಮ ಆರೋಗ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಬೇರೆ ಬೇರೆ ಭಾಗಗಳಿದೆ ಎಲ್ಲರನ್ನೂ ಕೂಡ ಇಲ್ಲಿಗೆ ಬರಮಾಡಿಕೊಂಡು ಇಲ್ಲಿ ಯಾವುದೇ ಒಂದು ವಿಚಾರ ಇರ್ಬೋದು, ಸ್ತ್ರೀ ರೋಗ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಇರ್ಬೋದು, ಚರ್ಮಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಇರ್ಬೋದು, ಮೂತ್ರಪಿಂಡ ಇರ್ಬೋದು, ಮಾನಸಿಕ ಇರ್ಬೋದು, ಅಥವಾ ನೇತ್ರದ ಒಂದು ಚಿಕಿತ್ಸೆ ಇರ್ಬೋದು, ಕಿವಿ ಕಣ್ಣು ಮತ್ತು ಮೂಗು ಅದರದ್ದು ಇರ್ಬೋದು, ಗಂಟ್ಲು ಯಾವುದೇ ಇರ್ಬೋದು, ಎಲ್ಲವನ್ನು ಕೂಡ ಇಲ್ಲಿ ತಪಾಸಣೆ ಮಾಡಿಸ್ತಕ್ಕಂಥದ್ದಕ್ಕೆ ಇಲ್ಲಿ ತಜ್ಞರು ಬಂದಿದ್ದಾರೆ ಮತ್ತು ಒಳ್ಳೊಳ್ಳೆಯ ಎಕ್ವಿಪ್ಮೆಂಟ್ ತಲ ಸಲಕರಣೆ ಕೂಡ ಬಂದಿದೆ. ಮತ್ತು ಇಲ್ಲಿಯ ಜನರಿಗೆ ಇದರಿಂದ ಗೊತ್ತಾಗ್ತಕ್ಕಂಥದ್ದಕ್ಕೆ ಅವಕಾಶ ಆಗುತ್ತೆ. ಅನೇಕ ಸಂದರ್ಭದಲ್ಲಿ ನಾವು ಟೆಸ್ಟ್ ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರೆ ಟೆಸ್ಟ್ ಮಾಡ್ಕೊಳ್ಳೋದಕ್ಕೆ ಏ ಆಸ್ಪತ್ರೆಗೆ ಯಾರು ಹೋಗ್ತಾರಪ್ಪ ಟೆಸ್ಟ್ ಮಾಡ್ಕೊಳ್ಳೋದು ನಾವು ಯೋಚನೆ ಮಾಡ್ಬಿಡ್ತೀವಿ. ಆದ್ರೆ ತಪಾಸಣೆ ಮಾಡ್ಕೊಂಡಾಗ ಒಂದು ಕೆಲವು ಜನರಿಗೆ ರೋಗ ಇದ್ರೆ ಅದು ಮೊದಲೇ ನಮಗೆ ಗೊತ್ತಾಗ್ಬಿಟ್ರೆ, ಮೊದಲೇ ನಾವು ಅದನ್ನ ಪತ್ತೆ ಹಚ್ಚಿದ್ರೆ ಅದನ್ನ ಗುಣಪಡಿಸೋದು ಸುಲಭ. ಈಗ ಕ್ಯಾನ್ಸರ್ ಅಂತ ಇಟ್ಕೊಳ್ಳೋಣ, ಅಥವಾ ನಮ್ಮ ಹಾರ್ಟ್ ಹೃದಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ವಿಚಾರ ಆಗಿರ್ಬೋದು, ಕೆಲವೊಂದು ಕಡೆ ಬ್ಲಾಕ್ ಆಗಿರ್ಬೋದು, ಯಾವುದೋ ಒಂದ್ ಕಡೆ ಸರಿಯಾದ ರೀತಿಯಲ್ಲಿ ಅದು ಫಂಕ್ಷನ್ ಆಗ್ತಾ ಇಲ್ಲ, ಅಥವಾ ಕ್ಯಾನ್ಸರ್ ಕ್ಯಾನ್ಸರ್ ಬಂದಿರ್ಬೋದು, ಹೇಳಕ್ಕಾಗಲ್ಲ, ಅದು ಮೊದಲನೇ ಹಂತದಲ್ಲಿ ಇರ್ಬೋದು, ಅದು ಅದರ ಲಕ್ಷಣ ಲಕ್ಷಣಗಳು ಇರ್ಬೋದು. ಇದನ್ನ ನಾವು ಮೊದಲೇ ಪತ್ತೆ ಹಚ್ಚಿದ್ರೆ ಗೊತ್ತಾಗ್ಬಿಟ್ರೆ ನಮ್ಗೆ ಅದನ್ನ ಸುಲಭವಾಗಿ ಗುಣಪಡಿಸ್ತಕ್ಕಂಥ ಎಲ್ಲ ಇವತ್ತು ವೈದ್ಯಕೀಯ ವ್ಯವಸ್ಥೆ ನಮ್ಮ ದೇಶದಲ್ಲಿ ನಮ್ಮ ಸರ್ಕಾರದಲ್ಲಿ ಇದೆ. ಆದ್ರೆ ತಡವಾಗಿ ಗೊತ್ತಾದ್ರೆ ಅದು ಅದರ ಒಂದು ಚಿಕಿತ್ಸೆ ಪಡ್ಕೊಳ್ತಕ್ಕಂಥದ್ದು ಕೂಡ ಬಹಳ ಕಷ್ಟ ಆಗ್ಬಿಡ್ತದೆ. ಅದಕ್ಕೆ ಅರ್ಲಿ ಡಯಾಗ್ನೋಸಿಸ್ ಅಂತ ಹೇಳ್ತೀವಿ. ಅಂದ್ರೆ ಅತಿ ಮೊದಲನೇ ಹಂತದಲ್ಲೇ ಅದನ್ನ ನಾವು ಪತ್ತೆ ಹಚ್ಚುವಂಥದ್ದು. ಅದನ್ನ ಮಾಡ್ಬಿಟ್ರೆ ಅವಾಗ ಗುಣ ಆಗುವಂಥದ್ದು ಸುಲಭ ಆಗ್ತದೆ, ಜೀವಗಳನ್ನ ಬದುಕನ್ನ ಉಳಿಸ್ಬೋದು. ಆ ಕಾರಣದಿಂದ ಇವತ್ತು ಅದು ಒಂದು ಈ ಒಂದು ಮನೆ ಮನೆಗೆ ಗ್ರಾಮಗಳಿಗೆ ಭೇಟಿ ಕೊಟ್ಟು ಅಲ್ಲಿ ನಾವು ಖುದ್ದಾಗಿ ತಪಾಸಣೆಗಳನ್ನ ಮಾಡ್ತಕ್ಕಂಥದ್ದನ್ನ ನಾವು ಮಾಡ್ಬೇಕಾಗ್ತದೆ. ಯಾಕಂದ್ರೆ ಈ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಕಾಯಿಲೆಗಳು, ಅದರಲ್ಲೂ ಕೂಡ ಹೃದಯಘಾತಗಳು ಮತ್ತು ಕಿಡ್ನಿ ತೊಂದರೆ, ಮೂತ್ರಪಿಂಡ ಕಿಡ್ನಿ ತೊಂದರೆಗಳು ಮತ್ತು ಕ್ಯಾನ್ಸರಿನ ತೊಂದರೆಗಳು ಇದೆಲ್ಲ ಹೆಚ್ಚಾಗ್ತಾ ಇದೆ.
ಆದ್ರಿಂದ ನಾವು ಎಷ್ಟು ಬೇಗ ನಮ್ಮ ಜನರನ್ನ ನಾವು ಅದನ್ನ ತಡೆ ಹಿಡಿಬೋದು ಅಥವಾ ಅದನ್ನ ಆ, ಮೊದಲೇ ಪತ್ತೆ ಹಚ್ಚುವಂಥದ್ದು ಮಾಡಕ್ ಸಾಧ್ಯ ಆಗುತ್ತೋ ಅಷ್ಟು ನಮ್ಮ ಒಂದು ಆರೋಗ್ಯಕ್ಕೆ, ನಮ್ಮ ಆರೋಗ್ಯದ ವ್ಯವಸ್ಥೆಗೆ ಅನುಕೂಲ ಆಗುವಂಥದ್ದು. ಅದನ್ನು ಮಾಡಬೇಕು ಅನ್ನೋ ಉದ್ದೇಶದಿಂದ ನಾವು ಒಂದು ಕಾರಣದಿಂದ ಈ ಮೇಳ ಮಾಡ್ತಾ ಇದ್ದೀವಿ. ಇಲ್ಲಿ ಈಗಾಗಲೇ ನಮ್ಮ ಕೃಷ್ಣಮೂರ್ತಿ ಅವರು ಹೇಳಿದ್ರು, ಸುಮಾರು ಏಳು ಸಾವಿರ ಎಂಟು ಸಾವಿರ ಆಗಿದೆ. ಬಹುಶಃ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಜನ ಇವತ್ತು ಕ್ಯಾಂಪ್ನಲ್ಲಿ ಬಂದು ಭಾಗವಹಿಸ್ತಾರೆ ಅಂತ ನಮ್ಮ ನಿರೀಕ್ಷೆ ಈಗ ಆಗಿದೆ. ನಾನು ಮೊದಲು ಆಲೋಚನೆ ಮಾಡಿದಾಗ ಒಂದು ಐದಾರು ಸಾವಿರ ಆಗ್ಬೋದು ಅಂತ ಅನ್ಕೊಂಡಿದ್ದು. ಅದು ಇಲ್ಲಿಯ ಜನ ನೋಡಿದ್ರೆ ಇವತ್ತು ಹತ್ತು ಸಾವಿರಕ್ಕಿಂತ ಹೆಚ್ಚಾಗ್ತಾ ಇದೆ. ಅಂದ್ರೆ ಜನರಿಗೆ ಕೂಡ ತಗೊಳ್ಳುವಂತಕ್ಕಂಥ ಒಂದು ಸರ್ಕಾರ ಮಾಡ್ತಾ ಒಂದು ಕಾರ್ಯಕ್ರಮದನ್ನೇ ರೂಪಿಸಿ ಇದನ್ನ ನಾವು ಮಾಡೋದಕ್ಕೆ ಖಂಡಿತವಾಗಿಯೂ ಇದು ಈ ಕಾರ್ಯ ಈ ಒಂದು ನಿಮ್ಮ ಕೊಳ್ಳೇಗಾಲ ನಡೆಯುವಂತ ಈ ಆರೋಗ್ಯ ಮೇಳ ರಾಜ್ಯ ಮಟ್ಟದ ಕಾರ್ಯಕ್ರಮ ಆಗೋದಕ್ಕೆ ಒಂದು ನಾಂದಿ ಹಾಡುತ್ತೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಬಯಸ್ತಾ ಇದ್ದೀನಿ.